ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಗೀತಾ ಜ್ಞಾನ ಪರ್ವ ಸಂಚಿಕೆ ಏಳು. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಅರ್ಜುನ ತನ್ನ ತಾತ ಮುತ್ತಾತಂದಿರು, ಚಿಕ್ಕಪ್ಪ ದೊಡ್ಡಪ್ಪಂದಿರು, ಮೊಮ್ಮಕ್ಕಳು, ಮಾವಂದಿರು, ಹೆಣ್ಣು ಕೊಟ್ಟು ಮಾವಂದಿರು, ಇವರುಗಳನ್ನೆಲ್ಲ ನೋಡ್ತಾನೆ. ಸೇನೆಯೋರುಭಯೋರಪಿ, ಎರಡೂ ಕಡೆಯಲ್ಲಿ ತಮಗೆ ಬೇಕಾದವರನ್ನು ನೋಡ್ತಾನೆ. ಮತ್ತೆ ಹೇಳ್ತಾನೆ, ಇವರನ್ನೆಲ್ಲ ನಾನು ಹೆಂಗೆ ಕೊಲ್ಲಿ, ಏನಂದ್ರೂ ನನಗೆ ಕೊಲ್ಲೋದಕ್ಕಾಗೋದಿಲ್ಲ, ಗೌರವ ಕೊಡ್ತಕ್ಕಂತಹ ಜನರು, ಅಂತಹವರನ್ನು ನಾನು ಕೊಲ್ಲಲಾರೆ ಅಂತ ಹೇಳಿ ತಾನು ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಹೇತೋ ಕಿನ್ನು ಮಹೀಕೃತೆ. ನನಗೆ ಮೂರು ಲೋಕಗಳು, ಇಂದ್ರನ ಲೋಕವೇ ಸಿಕ್ಕಿದರೂ ಸರಿ, ಇಂತಹವರನ್ನು, ನನ್ನ ಕುಲಬಾಂಧವರನ್ನು, ನನ್ನ ಗುರುಗಳನ್ನು, ನನ್ನ ಪಿತಾಮಹನನ್ನು ನಾನು ಸಂಹಾರ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಈ ಥರ ಕುಲನಾಶವನ್ನು ಮಾಡಿಬಿಟ್ರೆ ಕುಲನಾಶದಿಂದ ಕುಲಧರ್ಮ ನಾಶವಾಗುತ್ತೆ. ಕುಲಧರ್ಮ ನಾಶವಾದರೆ ಹಿಂದಿನ ಜನಾಂಗ, ಮುಂದಿನ ಜನಾಂಗ ಮತ್ತು ಮುಂದೆ ಬರುವ ಪೀಳಿಗೆಗಳು ಎಲ್ಲರಿಗೂ ನರಕವೇ ಆಗಿ ಹೋಗುತ್ತೆ. ಆದ್ದರಿಂದ ನಾನು ಯಾವ ಕಾರಣಕ್ಕೂ ಅವರನ್ನು ಕೊಲ್ಲಲಾರೆ. ಒಂದು ವೇಳೆ ಯದಿ ಮಾಮ ಅಪ್ರತೀಕಾರಮಶಸ್ತ್ರಂ ಶಸ್ತ್ರಪಾಣಯ ಧಾರ್ತರಾಷ್ಟ್ರರಣೆ ಹನ್ಯುಸ್ತನ್ಮೇ ಕ್ಷೇಮತರಂ ಭವತ್. ಒಂದು ವೇಳೆ ನಾನು ಶಸ್ತ್ರವನ್ನು ತ್ಯಾಗ ಮಾಡಿ ನಿಶಸ್ತ್ರನಾದ ನನ್ನ ಮೇಲೆ ಧೃತರಾಷ್ಟ್ರನ ಮಕ್ಕಳು ಪ್ರಹಾರ ಮಾಡಿ ನಾನು ಪ್ರಾಣ ಬಿಟ್ಟರೂ ಕೂಡ ಅದು ಶ್ರೇಯಸ್ಕರವೇ ಹೊರತು ನಾನು ಇಂತಹ ಪಾಪ ಕೆಲಸವನ್ನು ಮಾಡೋದಿಲ್ಲ. ಅಹೋಬತ ಮಹತ್ ಪಾಪಂ ಕರ್ತುಂ ವಯಸಿತಾ ವಯಂ, ನಾವು ಎಂತಹ ಪಾಪವನ್ನು ಮಾಡಕ್ಕೆ ಹೊರಟಿದ್ವಿ ಅಂತ ಹೇಳಿಬಿಟ್ಟು ಏವ ಮುಕ್ತ್ವಾರ್ಜುನ ಸಾಂಖ್ಯೆ ರಥೋಪಸ್ಥಮುಪಾವಿಶತಿ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ. ಶೋಕದಿಂದ ಕೂಡಿದಂತಹ ಆ ಅರ್ಜುನ ರಥದಲ್ಲಿ ಕುಳಿತು ಬಿಟ್ಟ. ವಿಸೃಜಂ ಸಶರಂ ಚಾಪಂ, ಯುದ್ಧ ಶುರುವಾಗಿದೆ ಒಂದು ಕಪ ಒಂದು ಕಡೆಯಲ್ಲಿ ಅನ್ನುವ ಲೆಕ್ಕ. ಬಾಣವನ್ನು ಹೂಡಿರತಕ್ಕಂತಹ ಬಿಲ್ಲನ್ನು, ಅಂದರೆ ಸಶರಂ ಚಾಪಂ, ಅದನ್ನು ತಾನು ಬಿಟ್ಟು ತಾನು ಕುಳಿತು ಬಿಟ್ಟ. ತಂ ತಥಾ ಕೃಪಯಾ ವಿಷ್ಟಾಂ ಅಶ್ನುಪೂರ್ಣಂ ಕುಲೇಕ್ಷಣಂ, ಗೊಳು ಅಂತ ಅಳ್ತಾನೆ. ಅವನು ಹೇಳಿ ಅವನು ಹೇಳ್ಕೊಂಡಂಗೆ ಹೇಳಿತನವನ್ನೇ ತೋರಿಸ್ತಾನೆ, ಗೊಳು ಅಂತ ಅಳ್ತಾನೆ. ವಿಷೀದಂತಮಿದಂ ವಾಕ್ಯಮುವಾಚ ಮಧುಸೂದನಂ. ಕೃಷ್ಣನಿಗೆ ತಾನು ಹೇಳ್ತಾನಂತೆ, ಕೃಷ್ಣನ ಹತ್ರ ಬಂದು ಗೊಳೋ ಅಂತ ಅಳ್ತಾನೆ. ಕೃಷ್ಣ ಹೇಳ್ತಾನೆ ಅವನಿಗೆ, ಬಹಳ ನೋಡಿ ಇಷ್ಟು ಅಳ್ತಾನೆ, ಕೃಷ್ಣನ ಪ್ರತಿಕ್ರಿಯೆಯನ್ನು ನೋಡಬೇಕು. ಭಗವಾನುವಾಚ, ಆ ಕೃಷ್ಣ ಹೇಳ್ತಾನಂತೆ, ಕುತಸ್ತ್ವಾ ಕಶ್ಮಲಮಿದಂ, ಏನು ನಿನ್ನ ಮನಸ್ಸಿನಲ್ಲಿ ಈ ಕಶ್ಮಲ? ಸಾಮಾನ್ಯವಾಗಿ ಯಾರಾದರೂ ಅವರ ಕಷ್ಟಗಳನ್ನು ತೋಳ್ಕೊಂಡ್ರೆ ಹೌದಾ ಹಾಗಾ ಆದರೆ ಅಂತ ಹೇಳ್ತೀವಿ ನಾವು. ಆದರೆ ಕೃಷ್ಣನಲ್ಲಿ ಎಷ್ಟು ನಿಖರವಾಗಿದೆ, ಅವನು ಮಾಡ್ತಾ ಇರೋದು ತಪ್ಪು, ಅವನನ್ನು ಒಂದು ಚೂರು ಕೂಡ ಅವನಿಗೆ ಬೆಲೆ, ಅವನು ಹೇಳಿದ ಮಾತುಗಳಿಗೆ ಬೆಲೆ ಕೊಡೋದಿಲ್ಲ, ನೇರವಾಗಿ ಅವನನ್ನು ಅಟ್ಯಾಕ್ ಮಾಡ್ತಾನೆ. ಕುತಸ್ತ್ವ ಕಶ್ಮಲಮಿದಂ, ನಿನ್ನ ಮನಸ್ಸಿನಲ್ಲಿ ಏನು ಇದು ಕಶ್ಮಲ? ಈ ಕಶ್ಮಲ ಅನ್ನೋ ಪದಕ್ಕೆ ಇನ್ನೊಂದು ಅರ್ಥ ಇದೆ. ಕಶ್ಮಲ ಅನ್ನೋದ ಅರ್ಥ ಮೂರ್ಛೆ ಅಂತ ಹೇಳಿ. ಸಾಮಾನ್ಯವಾಗಿ ಮೂರ್ಛೆ ಮತ್ತು ಸಮಾಧಿ ಈ ಎರಡು ಮೇಲ್ನೋಟಕ್ಕೆ ಒಂದೇ ರೀತಿ ಇದೆ. ಅಂದರೆ ಮೈ ಮೇಲೆ ಜ್ಞಾನ ಇರುವುದಿಲ್ಲ. ಮೂರ್ಛೆ ಬಂದವನಿಗೂ ಕೂಡ ಮೈ ಮೇಲೆ ಜ್ಞಾನ ಇರುವುದಿಲ್ಲ, ಸಮಾಧಿ ಸ್ಥಿತಿಯನ್ನು ಪಡೆದಂತಹವನಿಗೂ ಕೂಡ ಮೈ ಮೇಲೆ ಜ್ಞಾನವಿರುವುದಿಲ್ಲ. ಮೂರ್ಛೆ ಅನ್ನೋದು ಒಂದು ರೋಗ, ಸಮಾಧಿ ಅನ್ನೋದು ಒಂದು ಯೋಗ. ಸಾಮಾನ್ಯವಾಗಿ ಈ ಕಾಯಿಲೆಯಲ್ಲಿ ಬಿದ್ದವರಿಗೆ ಬೆಂಕಿಯಲ್ಲಿ ಕೈ ಬಿದ್ದರೂ ಕೂಡ ಅವರಿಗೆ ಏನು ನಡೆಯುತ್ತೆ ತನ್ನ ಮುಂದುಗಡೆ ಅದರ ಅನುಭವವೇ ಆಗೋದಿಲ್ಲ. ಅದೇ ರೀತಿಯಲ್ಲಿ ಸಮಾಧಿ ಸ್ಥಿತಿಯಲ್ಲಿ ಇದ್ದವರಿಗೂ ಕೂಡ ಏನು ತನ್ನ ಮುಂದೆ ಏನು ನಡೆಯುತ್ತೆ ಅದು ಏನೂ ಅರ್ಥವಾಗೋದಿಲ್ಲ. ಈ ಎರಡೂ ಒಂದಕ್ಕೊಂದು ವಿರುದ್ಧವಾದ ದಿಕ್ಕಿನಲ್ಲಿದೆ. ಯಾರು ಆತ್ಮದಲ್ಲಿಯೇ ಸಂತೋಷ ಪಡ್ತಕ್ಕಂತಹವನು, ಆತ್ಮನಲ್ಲಿ ತೃಪ್ತಿಯಾಗತಕ್ಕಂತಹವನು, ಪರಮಾತ್ಮನನ್ನು ಅನುಭವಿಸತಕ್ಕಂತಹವನು, ತನ್ನ ಒಳಗೆ ಸಂತೋಷ ಪಡ್ತಕ್ಕಂತಹವನಿಗೆ ಹೊರಗಿನ ಪ್ರಪಂಚದಲ್ಲಿ ಸಂಪೂರ್ಣವಾದಂತಹ ವಿರಕ್ತಿ ಇರ್ತದೆ. ಪ್ರಪಂಚದಲ್ಲಿ ಯಾವ ಆಸಕ್ತಿಯೇ ಇರೋದಿಲ್ಲ.
ಅವನಲ್ಲಿ ಈ ಸಮಾಧಿ ಸ್ಥಿತಿಯಲ್ಲಿ ಅವನು ಸಂತೋಷ ಪಡ್ತಾನೆ, ಆನಂದವನ್ನು ಅನುಭವಿಸ್ತಾನೆ. ಅವನಿಗೂ ಮೈ ಮೇಲೆ ಜ್ಞಾನವಿರುವುದಿಲ್ಲ, ಅವನಿಗೇನೂ ಗೊತ್ತಾಗೋದಿಲ್ಲ. ಆದರೆ ಇದು ತದ್ವಿರುದ್ಧವಾದಂತಹದ್ದು. ಇದು ಮೂರ್ಛೆ. ಎಂತಹ ಮೂರ್ಛೆ ನಿನಗೆ, ಮೂರ್ಛೆ ರೋಗ ಬಂದಿದೆ ಅನ್ನುವ ರೀತಿಯಲ್ಲಿ ಹೇಳ್ತಾನೆ. ಕುತಸ್ತ್ವ ಕಶ್ಮಲಮಿದಂ, ಎಂತಹ ಸಮಯದಲ್ಲಿ, ವಿಷಮೇ ಸಮುಪಸ್ಥಿತಂ, ಇಂತಹ ವಿಷಮವಾದ ಸಮಯದಲ್ಲಿ, ಯಾವ ಸಂದರ್ಭದಲ್ಲಿ ಯಾವ ಕಾಯಿಲೆ. ಸಾಮಾನ್ಯವಾಗಿ ಮನುಷ್ಯನ ರಿಯಾಕ್ಷನ್ಗಳಿದಾವಲ್ಲ, ಎಲ್ಲ ಸಮಯಕ್ಕೂ ಒಂದೇ ಕರುಣೆ ಬೇಕು ಒಬ್ಬ ಮನುಷ್ಯನಿಗೆ, ಒಬ್ಬ ರಾಜನಾಗುವಂಥವನಿಗೆ ಆ ಕರುಣೆಯ ಅಗತ್ಯವಿದೆ. ಆದರೆ ಯಾವಾಗ? ಎಲ್ಲ ಸಮಯದಲ್ಲಿಯೂ ಒಂದನ್ನೇ ಮಾಡಬೇಕಾಗ. You cannot react the same way in all the time. ಯುದ್ಧದ ಸಮಯದಲ್ಲಿ ಕರುಣೆ ಅಲ್ಲ, ತನ್ನನ್ನು ಏನಾದರೂ ಆಶ್ರಯಿಸಿ ಯಾರಾದರೂ ಬಂದರೆ, ಶಕ್ತಿಹೀನರು ಬಂದಾಗ ಕರುಣೆ ತೋರಿಸೋದು ಬೇರೆ. ಅನಾರ್ಯಜುಷ್ಟಂ, ಇದು ಅನಾರ್ಯ ಅಂದರೆ ಸಜ್ಜನರಿಗಳಿಗೆ ಹೇಳಿಸಿಕೊಂಡದ್ದಂಥದ್ದಲ್ಲ ಇದು. ಅನಾರ್ಯಜುಷ್ಟಂ ಅಕೀರ್ತಿಕರಂ, ಕೀರ್ತಿಯು ಬರೋದಿಲ್ಲ ನಿನಗೆ. ಈ ಲೋಕದಲ್ಲಿ ನಿನ್ನನ್ನು ಯಾರೂ ಹೊಗಳೋದಿಲ್ಲ, ಓಡಿ ಹೋದ ಅಂತಾರೆ. ಅಕೀರ್ತಿಕರಂ ಅನಾರ್ಯಜುಷ್ಟಂ ಅಸ್ವರ್ಗ್ಯಂ, ಪರಲೋಕದಲ್ಲಿ ಏನಾದರೂ ಒಳ್ಳೆಯದಾಗುತ್ತಾ? ಈ ಲೋಕದಲ್ಲಿ ಬಿಟ್ಟುಬಿಟ್ಟೆಪ್ಪ, ಮೇಲೆ ಮುಂದಿನ ಲೋಕದಲ್ಲಿ ಅಸ್ವರ್ಗ್ಯಂ, ನಿನಗೆ ಒಳ್ಳೇದಾಗೋದಿಲ್ಲ, ಒಳ್ಳೆ ಫಲ ಸಿಗೋದಿಲ್ಲ, ಸ್ವರ್ಗ ಸಿಗೋದಿಲ್ಲ, ನಿನಗೆ ಮೋಕ್ಷ ಸಿಗೋದಿಲ್ಲ. ಒಬ್ಬ ಕ್ಷತ್ರಿಯನಿಗೆ ಹೊಡೆದಾಡ್ತಕ್ಕಂಥದ್ದು, ಯುದ್ಧದಲ್ಲಿ ಪ್ರಾಣ ಬಿಡತಕ್ಕಂತಹದ್ದೇ ಹೇಳಿಸಿಕೊಂಡಿದ್ದು. ಅನಾರ್ಯಜುಷ್ಟಂ ಅಸ್ವರ್ಗ್ಯಂ, ಈ ಲೋಕದಲ್ಲಿಯೂ ಒಳ್ಳೆಯದಾಗೋದಿಲ್ಲ, ಮೇಲುಗಡೆ ಲೋಕದಲ್ಲೂ ನಿನಗೂ ಒಳ್ಳೆಯದಾಗೋದಿಲ್ಲ. ಅಕೀರ್ತಿಕರಂ, ಕೀರ್ತಿ ಕೂಡ ಬರೋದಿಲ್ಲ, ಓಡಿ ಹೋದೆ ಅಂತ ಹೇಳ್ತಾರೆ. ಆದ್ದರಿಂದ ನೀನು ಈ ಕಶ್ಮಲ ನಿನಗೆ ಬೇಡ, ತೆಗೆದುಹಾಕು ನೀನು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಎಂತಹ ಸಮಯದಲ್ಲಿ, ವಿಷಮೇ ಪರಿಸ್ಥಿತಿ, ವಿಷಮವಾದಂತಹ ಪರಿಸ್ಥಿತಿಯಲ್ಲಿ ಇಂತಹ ಸಮಯದಲ್ಲಿ ಈ ರೀತಿ ಆಲೋಚನೆ ತಪ್ಪು. ಇದರಿಂದ ಒಂದು ನಾವು ತಿಳ್ಕೊಳ್ಬೇಕು, ಎಷ್ಟೋ ಬಾರಿ ಎಮೋಷನಲ್ ಸಿಚುವೇಶನ್ ಇರುತ್ತೆ, ಆದರೆ ಎಮೋಷನಲ್ ಆಗಿ ರಿಯಾಕ್ಟ್ ಮಾಡಬಾರ್ದು. ಆ ಸಮಯಕ್ಕೆ ಯಾವ ರೀತಿ ನಾವು ಪ್ರತಿಕ್ರಿಯೆಯನ್ನು ಕೊಡಬೇಕು ಅದನ್ನು ಆಲೋಚನೆ ಮಾಡಿ ನಾವು ಆ ರೀತಿಯಲ್ಲಿ ನಡೆದುಕೊಳ್ಬೇಕು. ಇದನ್ನೇ ಅವನು ಅರ್ಜುನನಿಗೆ ಬೋಧನೆಯನ್ನು ಮಾಡ್ತಾನೆ. ಕ್ಲೈಬ್ಯಮಾಸ್ಮಗಮಃ ಪಾರ್ಥ ನೈತತ್ವಮುಪಪದ್ಯತೆ. ನಪುಂಸಕನಂತೆ ವರ್ತಿಸಬೇಡ ನೀನು, ಹೇಡಿಯಾಗಬೇಡ ನೀನು, ಇದು ನಿನಗೆ ಒಪ್ಪತಕ್ಕಂತಹದ್ದಲ್ಲ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ಅಂತಾನೆ. ಇದು ನಿನ್ನ ಮನಸ್ಸಿನ ವಿಕಾರತೆ ಮತ್ತು ಹೃದಯದ ದೌರ್ಬಲ್ಯ. ಎಲ್ಲಿ ಕರುಣೆ ಬರಬಾರ್ದೋ, ಎಲ್ಲಿ ಶೋಕ ಬರಬಾರ್ದೋ ಅಲ್ಲಿ ಶೋಕವನ್ನು ಮಾಡ್ತಾ ಇದ್ದೀಯ.
ಇದು ಮನಸ್ಸಿನ ವಿಕೃತಿ ನಿನ್ನ. ಕ್ಷುದ್ರಂ ಹೃದಯ ದೌರ್ಬಲ್ಯಂ. ಆದ್ದರಿಂದ ಉತ್ತಿಷ್ಟ, ಎದ್ದೇಳು, ಉದ್ದಿಷ್ಟ ಪರಂತಪ, ಎದ್ದೇಳು, ಯುದ್ಧವಾಡಬೇಕು ನೀನು, ಇದು ನಿನ್ನ ಮನಸ್ಸಿನ ವಿಕಾರತೆ, ಈ ರೀತಿ ನಡ್ಕೊಳ್ಳೋದಕ್ಕೆ ನೀನು ನಿನಗೆ ಸರ್ವತಾ ಸರಿಯಲ್ಲ. ಒಬ್ಬ ಕ್ಷತ್ರಿಯನಿಗೆ ಇರಬೇಕಾದದ್ದು ವೀರ್ಯ, ಅದರಲ್ಲೂ ಯುದ್ಧ ಭೂಮಿಯಲ್ಲಿ ಎಂತಹ ಪರಿಸ್ಥಿತಿಯಲ್ಲಿದ್ದಾನೆ ನೋಡಿ. ಸಾಮಾನ್ಯವಾಗಿ ಇವನು ಅರ್ಜುನ ಹೇಳೋದನ್ನೆಲ್ಲ ಕೇಳಿದರೆ ನಮಗೆ ಇದೆಲ್ಲ ಸರಿನೇ ಹೇಳ್ತಾ ಇದ್ದಾನಲ್ಲ ಅಂತ ಅನಿಸುತ್ತೆ. ಆದರೆ ಅದಕ್ಕೆ ಇನ್ನೊಂದು ಮುಖ ಇದೆ, ನೀನು ಹೇಳ್ತಾ ಇರೋದು ಸರಿಯಲ್ಲ ಅಂತ ಹೇಳಿ ಕೃಷ್ಣ ಪ್ರತಿ ಪ್ರತಿಪಾದಿಸ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಕಥಂ ಭೀಷ್ಮಮಹಂ ಸಾಂಖ್ಯೆ ದ್ರೋಣಂಚ ಮಧುಸೂದನ ಇಷುಭಿ ಪ್ರತಿಯೋತ್ಸ್ಯಾಮಿ ಪೂಜಾರ್ಹ ಮರಿಸೂದನ. ಪೂಜಾರ್ಹರು ಇವರು, ಹಿರಿಯರು, ವೃದ್ಧರು, ಗುರುಗಳು, ಪಿತಾಮಹರು, ಇಂತಹವರ ಮೇಲೆ ನಾನು ಹೆಂಗೆ ಬಾಣ ಬಿಡಲಿ, ಇದು ನನ್ನ ಕೈಲಿ ಆಗೋದಿಲ್ಲ ಕೃಷ್ಣ ಅಂತ ಹೇಳ್ತಾನೆ. ಆಮೇಲೆ ಮುಂದುವರೆದು ಎಷ್ಟು ಸು ಎಷ್ಟು ಸುಂದರವಾಗಿ ಹೇಳ್ತಾನೆ. ಇದನ್ನು ಕೇಳಿದರೆ ನಮಗೂ ಕೂಡ ಹೌದಲ್ಲ ಅಂತ ಅನಿಸುತ್ತೆ. ಗುರೂನ್ ಹತ್ವಾಪಿ ಮಹಾನುಭಾವಾನ್ ಶ್ರೇಯೋನುಭುಂಕ್ತ ಭೈಕ್ಷೇಮಪಿ ಅಪೀವ ಲೋಕೆ ಹತ್ವಾರ್ಥ ಕಾಮಾಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್. ಮಹಾನುಭಾವರಾದಂತಹ ಗುರುಗಳನ್ನು ಕೊಂದು ಯಾವ ಶ್ರೇಯಸ್ಸನ್ನು ನಾವು ಅನುಭವಿಸಬೇಕು? ಅಷ್ಟು ದೊಡ್ಡ ಜನ, ಹಿರಿಯರು, ಗುರುಗಳು, ಅಂತಹವರನ್ನು ಕೊಂದು ಯಾವ ಶ್ರೇಯಸ್ಸು ಸಿಗುತ್ತೆ ನಮಗೆ? ಶ್ರೇಯಸ್ಸು ಸಿಗುತ್ತೆ? ಸಿಗೋದಿಲ್ಲ. ಭಿಕ್ಷೆಯನ್ನಾದರೂ ಬೇಡಿಯೇನು, ಈ ಮು ನನಗೆ ಈ ಗತಿ ಬೇಡ. ಅವರನ್ನು ಸಂಹಾರ ಮಾಡಿ ಹತ್ವಾರ್ಥ ಕಾಮಾಸ್ತು, ಆ ಅರ್ಥಕಾಮಗಳಿಗೋಸ್ಕರ, ಲೋಭಗಳಿಗೋಸ್ಕರ, ಹಣ, ಸಂಪತ್ತು, ಆಸ್ತಿ ಪಾಸ್ತಿ ಇವುಗಳಿಗೋಸ್ಕರ ನಾವು ಗುರುಗಳನ್ನು, ಹಿರಿಯರನ್ನು ಸಂಹಾರ ಮಾಡಿ ಅವರನ್ನು ಕೊಂದು ನಾವು ಈ ಭೋಗಗಳನ್ನು ಅನುಭವಿಸಬೇಕೆ? ಅದು ಎಂಥದ್ದು? ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್. ಈ ನಮ್ಮ ಹಿರಿಯರಾದಂಥ ಹಿತೈಷಿಗಳನ್ನು ಕೊಂದು ಅವರ ರಕ್ತ ಸಿಕ್ತವಾದಂತಹ ಈ ಭೋಗಗಳನ್ನು ನಾವು ಅನುಭವಿಸಬೇಕೆ? ಭಿಕ್ಷೆ ಬೇಡಿದರೂ ಸರಿ ನನಗೆ ಇದು ಬೇಡ ಅಂತಾನೆ. ಭಿಕ್ಷೆ ಬೇಡಿದರೂ ಸರಿ ಅಂತ ಯಾಕೆ ಹೇಳ್ತಾನೆ ಅಂತ ಅಂದರೆ, ಕ್ಷತ್ರಿಯರಿಗೆ ಭಿಕ್ಷೆ ಬೇಡೋದು ಸರ್ವತಾ ನಿಷಿದ್ಧ. ಅವರು ಯುದ್ಧದಲ್ಲಿ ಪ್ರಾಣವನ್ನು ಕಳೆದುಕೊಂಡು ಹೋಗಬಹುದು. ತಾನು ಸರಿಯಲ್ಲದ ಪಕ್ಷದಲ್ಲಿ ಯುದ್ಧವಾಡಿ ಪ್ರಾಣ ಬಿಟ್ಟರೂ ಕೂಡ ಅವನಿಗೆ ಸ್ವರ್ಗ ಸಿಕ್ಕೀತು. ಆದರೆ ಭಿಕ್ಷೆ ಬೇಡುವುದು ಕ್ಷತ್ರಿಯನಿಗೆ ಸರ್ವತಾ ನಿಷಿದ್ಧವಾದದ್ದು. ಅದನ್ನು ಹೇಳ್ತಾನೆ, ನಚೈತದ್ವಿದ್ಧಿ ಕುತರನ್ನೋ ಗರೀಯೋ ಯದ್ವಾ ಜಯೇಮ ಯದಿವಾನೋ ಜಯೇಯುಹು.
ಇನ್ನು ಮುಂದಕ್ಕೆ ನಮಗೆ ಗೊತ್ತಿಲ್ಲ, ಯುದ್ಧದಲ್ಲಿ ಗೆಲ್ಲುತ್ತೀವೋ ಸೋಲ್ತೀವೋ ಗೊತ್ತಿಲ್ಲ, ನಾವೇ ಗೆಲ್ಲಬಹುದು ಅಥವಾ ಅವರೇ ಗೆಲ್ಲಬಹುದು. ಯಾರನ್ನ ಬಿಟ್ಟು ನಾವು ಈ ಭೋಗಗಳನ್ನು ಅನುಭವಿಸೋದಕ್ಕೆ ಇಷ್ಟಪಡೋದಿಲ್ವೋ, ಯಾರನ್ನ ಬಿಟ್ಟು ನಾವು ಬದುಕಿರಲಾರೆವೋ, ಯಾನೇವ ಹತ್ವ ಜಿಜೀವಿಷಾಮಹ, ಯಾರನ್ನ ಕೊಂದು ನಾವು ಬದುಕಲಾರೆವೋ, ತೇ ಅವಸ್ಥಿತ, ಅವರೇ ನಮ್ಮ ಎದುರುಗಡೆಯಲ್ಲಿ ನಿಂತುಕೊಂಡಿದ್ದಾರೆ. ಅಂತಹ ಧೃತರಾಷ್ಟ್ರನ ಮಕ್ಕಳನ್ನು ನಾವು ಕೊಂದು ಯಾವ ಭೋಗವನ್ನು ಅನುಭವಿಸಬೇಕು? ಯಾರ ಜೊತೆಯಲ್ಲಿ ಜೀವನವನ್ನು ನಾವು ಭೋಗಗಳ ಜೊತೆಯಲ್ಲಿ ಅನುಭವಿಸಬೇಕು ಅಂದ್ಕೊಂಡಿದ್ದೀವೋ ಅವರನ್ನೇ ಕೊಂದು ನಾವು ಯಾವ ರೀತಿಯಲ್ಲಿ ಬದುಕಬೇಕು, ಈ ಭೋಗಗಳನ್ನು ಅನುಭವಿಸಬೇಕು? ಬೇಡ ನನಗೆ ಕೃಷ್ಣ ಅಂತಾನೆ. ಆಮೇಲೆ ಕೃಷ್ಣನ ರಿಯಾಕ್ಷನ್ ಏನೂ ಇರೋದಿಲ್ಲ ಅದಕ್ಕೆ. ಇದುವರೆಗೆ ಕೃಷ್ಣ ಹೇಳಿರುವುದು ಒಂದೇ ಒಂದು ಎರಡು ಮಾತು ಮಾತ್ರ. ಒಂದು ಮಾತು ಹೇಳಿದ್ದಾನೆ, ಎರಡೂ ಸೈನ್ಯಗಳ ಸೇನೆಯೋರುಭಯೋರ್ ಮಧ್ಯೆ ಸ್ಥಾಪಯಿತ್ವ ರಥೋತ್ತಮಂ, ಆ ರಥವನ್ನು ನಿಲ್ಲಿಸಿ ಪಶ್ಯಾನ್ ಕುರು ನಿತಿ, ನಿನ್ನ ಕುರುಗಳನ್ನು ನೋಡು ಅಂತ ಹೇಳಿ ನಿಲ್ಲಿಸಿದ ಒಂದು ಮಾತನ್ನು ಹೇಳಿದ. ಈಗ ಮತ್ತೆ ಕುತಸ್ತ್ವ ಕಶ್ಮಲಮಿದಂ, ನಿನ್ನ ಮನಸ್ಸಿನಲ್ಲಿ ಈ ಕಶ್ಮಲ ಎಲ್ಲಿಂದ ಬಂತು? ನಮ್ಮವರು, ಅವರನ್ನು ಕೊಂದು ಬಿಡ್ತೇನೆ, ನಾನು ಸಾಯಿಸಿ ಬಿಡ್ತೇನೆ, ರಕ್ತಸಿಕ್ತವಾದಂತಹ ಈ ಭೋಗಗಳನ್ನು ನಾನು ಅನುಭವಿಸಬೇಕಾ, ಆಗೋದಿಲ್ಲ ನನಗೆ ಅಂತ ಅಳುತ್ತಾನೆ. ಅಂತಹ ಈ ಕಶ್ಮಲ ಎಲ್ಲಿಂದ ಬಂತು ಅಂತ ಈ ಎರಡು ವಾಕ್ಯಗಳನ್ನು ಹೇಳಿದ್ದು ಬಿಟ್ಟರೆ ಅವನು ಏನೂ ಹೇಳೋದಿಲ್ಲ. ಅದನ್ನು ನೋಡಿ ಅರ್ಜುನ ಹೇಳ್ತಾನೆ, ಕಾರ್ಪಣ್ಯ ದೋಷ ಹತಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮೂಢಚೇತಾಹ. ಈ ಹೇಡಿ ಸ್ವಭಾವದ ದೋಷದಿಂದ ನನ್ನ ನನಗೇನೂ ತಿಳಿತಾ ಇಲ್ಲ. ಕಾರ್ಪಣ್ಯ ದೋಷಾತ್ ಹತಸ್ವಭಾವ, ನನ್ನ ಬುದ್ಧಿ ಎಲ್ಲ ನಷ್ಟವಾಗಿ ಹೋಗಿದೆ. ಆದ್ದರಿಂದ ಪೃಚ್ಛಾಮಿ ತ್ವಾಂ, ಧರ್ಮ ಯಾವುದು, ಅಧರ್ಮ ಯಾವುದು, ಸರಿ ಯಾವುದು, ತಪ್ಪು ಯಾವುದು, ನನಗೆ ಏನು ಗೊತ್ತಾಗ್ತಾ ಇಲ್ಲ ಕೃಷ್ಣ. ಹೇಡಿತನದ ಸ್ವಭಾವ ನನಗೆ ಧರ್ಮದ ಒಂದು ಮನಸ್ಸಿನಲ್ಲಿ ಒಂದು ಮೋಹ ಆವರಿಸಿಕೊಂಡು ಬಿಟ್ಟಿದೆ. ಈ ಮೋಹದಿಂದ ನನಗೆ ಏನೂ ತಿಳಿತಾ ಇಲ್ಲ. ನಾನು ನಿನ್ನ ಶಿಷ್ಯನಾಗಿದ್ದೇನೆ, ನನಗೆ ಯಾವುದು ಸರಿಯೋ, ಯಚ್ಛ್ರೇಯ ಸ್ಯಾನ್ ನಿಶ್ಚಿತಂ ಬ್ರೂಹಿ ತನ್ಮೆ, ಯಾವುದು ನನಗೆ ಶ್ರೇಯಸ್ಕರವಾಗಿದೆ ಅದನ್ನು ನಿಶ್ಚಿತವಾಗಿ ಸರಿಯಾದ ಸರಿಯಾಗಿ ನಿಶ್ಚಯಿಸಿ ನನಗೆ ಹೇಳು. ಶಿಷ್ಯಾಸ್ತೇಹಂ ಶಾದಿಮಾಂ ಪ್ರಪನ್ನಂ, ನಾನು ನಿನ್ನ ಶಿಷ್ಯನಾಗಿದ್ದೇನೆ, ನನ್ನನ್ನು ಉದ್ಧಾರ ಮಾಡು, ನನಗೆ ಅದರ ಜ್ಞಾನವನ್ನು ಕೊಡು ಅಂತ ಹೇಳಿ ಅರ್ಜುನ ತಾನು ಬೇಡ್ತಾನೆ. ಸಾಮಾನ್ಯವಾಗಿ ಭಾವೇದ್ವ ಭಾವೋದ್ವೇಗಕ್ಕೆ ಜನಗ ಜನಗಳು ಒಳ್ಳೆ ಒಳಗಾಗ್ತಾರೆ, ಅದು ತಪ್ಪಿಲ್ಲ. ಆದರೆ ಅತ್ತುಕೊಂಡು ಕೂರುವಂತಹ ಅಗತ್ಯವಿಲ್ಲ. ಅದೇ ಮಾತನ್ನು ಮುಂದೆ ಕೃಷ್ಣ ಹೇಳ್ತಾನೆ. ಇವನಿಗೆ ಎಷ್ಟು ಎಂತಹ ಕಷ್ಟವಾಗಿ ಹೋಯಿತು ಇದನ್ನು ಹೇಳಿಕೊಂಡು ತಾನು ಮುಂದುವರೆದು ಹೇಳ್ತಾನೆ, ನಹಿ ಪ್ರಪಶ್ಯಾಮಿ ಮಮಾಪನುಧ್ಯಾತ್, ನನ್ನನ್ನು ಉದ್ಧರಿಸತಕ್ಕಂತಹ ಯಾವ ಉಪಾಯವೂ ನನಗೆ ಗೊತ್ತಾಗ್ತಾ ಇಲ್ಲ ಕೃಷ್ಣ. ಯಚ್ಚೋಕ ಮಚ್ಚೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವ ಸಪತ್ನ ಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಪಿ ಪದ್ಯಂ. ನನಗೆ ನನ್ನನ್ನು ಉದ್ಧಾರ ಮಾಡತಕ್ಕಂತಹ ಯಾವ ವಿಚಾರವೂ ಗೊತ್ತಾಗ್ತಾ ಇಲ್ಲ. ಈ ಇಂದ್ರಿಯಗಳು, ಇಂದ್ರಿಯಗಳ ಶೋಕದಿಂದ ನನಗೆ ಬಹಳ ಕಷ್ಟವಾಗ್ತಾ ಇದೆ. ಈ ಮೂರು ಲೋಕ ಸಿಕ್ಕಿದರೂ ಕೂಡ ನನಗೆ ಬೇಡ ಅಂತ ಅನ್ನಿಸ್ತಾ ಇದೆ, ಯಾವ ಅಧಿಪತ್ಯವೂ ಬೇಡ ಅಂತ ಅನ್ನಿಸ್ತಾ ಇದೆ. ಎಂತಹ ಶ್ಲೋ ಶೋಕ ಅವನಿಗೆ ಬಂದ್ ಬಂದಿದೆ ಅಂದರೆ, ಸೀದಂತಿ ಮಮ ಗಾತ್ರಾಣಿ ಮುಖಂಚ ಪರಿದುಷ್ಯತಿ ವೇಪತಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ. ಹೇಳಿದ್ನಲ್ಲ, ಅಳ ಅಳ್ತಾನೆ. ಸೀದಂತಿ, ನನಗೆ ಮೈಯೆಲ್ಲ ಶಿಥಿಲವಾಗ್ತಾ ಇದೆ, ಬಾಯಿ ಒಣಗುತ್ತಾ ಇದೆ, ಮೈ ನಡುಗುತ್ತಾ ಇದೆ. ಗಾಂಡೀವಂ ಸ್ರಂಸತೆ ಹಸ್ತಾತ್, ಗಾಂಡೀವ ಕೈಯಿನಿಂದ ಜಾರಿ ಬೀಳ್ತಾ ಇದೆ. ಇಂತಹ ಭಾವನೆ ನನಗೆ ಒಳಗಾಗ್ಬಿಟ್ಟಿದ್ದೇನೆ, ನನಗೆ ಮೂಢತನ ಬಂದಿದೆ, ನನಗೆ ಏನು ಧರ್ಮ ಅಧರ್ಮಗಳ ಪರಿಚಯವಾಗ್ತಾ ಇಲ್ಲ, ನನಗೆ ಏನು ಗೊತ್ತಾಗ್ತಾ ಇಲ್ಲ, ನೀನೇ ಹೇಳು ನನಗೆ ಅಂತ ಹೇಳಿದಾಗ ಸಂಜಯ ಹೇಳ್ತಾನೆ, ಏವ ಮುಕ್ತ್ವಾ ಹೃಷಿಕೇಶಂ ಗುಡಾಕೇಶೋ ಪರಂತಪಃ ನಯೋತ್ಸ ಇತಿ ಗೋವಿಂದ ಮುಕ್ತ್ವಾ ತೂಷ್ಣೀ ಬಭೂವಃ. ಇಷ್ಟನ್ನು ಹೇಳಿ ತಾನು ಮತ್ತೆ ನಾನು ನಯೋತ್ಸ, ನಾನು ಯುದ್ಧವನ್ನೇ ಆಡೋದಿಲ್ಲ ಅಂತ ಹೇಳಿ ಕೂತ್ಕೊಂಡ್ಬಿಡ್ತಾನೆ. ಇದನ್ನು ನೋಡಿ ತಮುವಾಚ ಹೃಷಿಕೇಶಂ ಪ್ರಹಸನ್ನಿವ ಭಾರತ ಸೇನೆಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಆ ಕೃಷ್ಣನ ಮೇಲೆ ಇವನ ಗೋಳು ಯಾವ ಪ್ರಭಾವವನ್ನು ಬೀರೋದಿಲ್ಲ. ನೋಡಿ, ಸಾಮಾನ್ಯವಾಗಿ ಸರಿತಪ್ಪುಗಳ ವಿಮರ್ಶೆಯನ್ನು ಸರಿಯಾಗಿ ಮಾಡಿರ್ತಕ್ಕಂತಹವರು ಎಷ್ಟೋ ಬಾರಿ ಏನಾಗತ್ತೆ, ನಾವು ಯಾರಿಗೋ ಬುದ್ಧಿವಾದ ಹೇಳಕ್ಕೆ ಅಂತ ಹೋಗ್ತೀವಿ, ಅವರು ಹೇಳಿದಾಗ ಅವರ ಮಾತಿಗೆ ನಾವು ಹೌದಲ್ವಾ, ಸರಿಯಾಗಿ ಹೇಳ್ತಾ ಇದ್ದಾನೆ ಅಂತ ಹೇಳಿ ನಾವು ಪ್ರಭಾವಿತರಾಗಿ ಬಂದು ಬಿಡ್ತೀವಿ. ಅಂತಹ ಪ್ರಸಂಗಗಳಿದ್ದಾವೆ. ಆದ್ದರಿಂದ ಯಾರೇ ಆಗಲಿ ತಾವು ಬೋಧನೆಯನ್ನು ಮಾಡಬೇಕು ಅಥವಾ ತಪ್ಪನ್ನು ತಿದ್ದಬೇಕು ಅಂತ ಹೋದಾಗ ತಮ್ಮ ವಿಚಾರ ವಿಚಾರಗಳಲ್ಲಿ ಪ್ರಖರವಾದಂತಹ ಒಂದು ಕನ್ವಿಕ್ಷನ್ ಇರಬೇಕು. ನಾನು ಈ ವಿಚಾರವನ್ನು ಸಂಪೂರ್ಣವಾಗಿ ತಿಳಿದಿದ್ದೇನೆ, ಇದು ಹೀಗೇ ಸರಿ, ಇದಮಿತ್ತಂ ಅಂತ ಹೇಳುವ ಒಂದು ಸ್ವಭಾವವಿದ್ದರೆ ಮಾತ್ರ ಕೃಷ್ಣನ ರೀತಿಯಲ್ಲಿ ಬೋಧನೆ ಮಾಡೋದಕ್ಕೆ ಸಾಧ್ಯ. ಸಾಮಾನ್ಯವಾಗಿ ಇದು ಇದು ಸೇನೆಯೋರುಭಯೋರ್ ಮಧ್ಯೆ ಅಂತ ಇಲ್ಲಿ ಕೂಡ ಬಳಸ್ತಾರೆ. ಏನಕ್ಕೆ ಸೇನೆಯೋರುಭಯೋರ್ ಮಧ್ಯೆ ಅಂತ ಬಳಸ್ತಾರೆ?
ಸೇನೆಯೋರುಭಯೋರ್ ಮಧ್ಯೆ ವಿಷೀದಂತಮಿದಂ ವಚಃ ಅಂತ ಸಂಜಯ ಹೇಳ್ದ. ಮೊದಲೊಮ್ಮೆ ಹೇಳಿದರು ಸೇನೆಯೋರುಭಯೋರ್ ಮಧ್ಯೆ ಸ್ಥಾಪಯಿತ್ವ ರಥೋತ್ತಮಂ ಅಂತ ಹೇಳಿ. ಅವನು ಅರ್ಜುನ ಕೂಡ ಹೇಳ್ತಾನೆ, ಎರಡು ಸೈನ್ಯಗಳ ಮಧ್ಯದಲ್ಲಿ ತೆಗೆದುಕೊಂಡು ಹೋಗಿ ನನ್ನ ರಥವನ್ನು ನಿಲ್ಲಿಸು, ಅಲ್ಲಿ ಎದುರುಗಡೆ ಇರತಕ್ಕಂತಹ ನನ್ನ ಶತ್ರುಗಳನ್ನು ನಾನು ನೋಡ ಬಯಸುತ್ತೇನೆ ಅಂತ ಅವನು ಹೇಳ್ತಾನೆ. ಕೃಷ್ಣ ಅದಕ್ಕೆ ಮತ್ತೆ ಸೇನೆಯೋರುಭಯೋರ್ ಮಧ್ಯೆ ಆ ರಥವನ್ನು ತೆಗೆದುಕೊಂಡು ಎರಡು ಸೇನೆಗಳ ಮಧ್ಯದಲ್ಲಿ ತಾನು ರಥವನ್ನು ಸ್ಥಾಪನೆ ಮಾಡಿ ನಿನ್ನ ಕೌರವರನ್ನೆಲ್ಲ ನೋಡು ಅಂತ ಭೀಷ್ಮ ಮತ್ತು ದ್ರೋಣರ ಮುಂದುಗಡೆಯಲ್ಲಿ ನಿಲ್ಲಿಸಿದ ಅಂತ ಹೇಳಿ ಆಗೊಮ್ಮೆ ಬಂತು. ಈಗ ಮತ್ತೆ ಸಂಜಯನ ಬಾಯಿನಲ್ಲಿ ಸೇನೆಯೋರ್ ಉಭಯೋರ್ ಮಧ್ಯೆ ಅಂತ ಹೇಳ್ತಾರೆ. ಇದು ಇಷ್ಟು ಬಾರಿ ವ್ಯಾಸರು ಬಳಸಿದ್ದಾರೆ ಅಂದರೆ ಇದು ಬಹಳ ಸಾಂಕೇತಿಕವಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಸೇನೆಯೋರ್ ಉಭಯೋರ್ ಮಧ್ಯೆ ಅಂತ ಯಾಕೆ ಹೇಳಿದರು ಅಂದರೆ, ಸಾಮಾನ್ಯವಾಗಿ ಎರಡು ಸೇನೆ ಅಂದರೆ ಎರಡು ಶಕ್ತಿಗಳು ಅಥವಾ ಎರಡು ಅಭಿಪ್ರಾಯಗಳು, ಎರಡು ವಿರುದ್ಧ ದಿಕ್ಕಿನ ಅಭಿಪ್ರಾಯಗಳು, ಮತ್ತು ಎರಡು ನಿಲುವುಗಳು ಒಂದು ಯುದ್ಧದಲ್ಲಿ ನಿಂತಿರತಕ್ಕಂತಹ ಸೈನ್ಯದಲ್ಲಿ ಕಾಣುತ್ತೆ. ಇದೇ ರೀತಿಯಲ್ಲಿ ನಮ್ಮ ಶರೀರವನ್ನೇ ಯುದ್ಧಭೂಮಿ ಅಂತ ಕಲ್ಪನೆ ಮಾಡಿದರೆ ನಮ್ಮ ಮನಸ್ಸುಗಳಲ್ಲಿಯೂ ಎಷ್ಟೋ ಬಾರಿ ಈ ಎರಡು ಸೇನೆಗಳು ಅಂದರೆ ಎರಡು ಅಭಿಪ್ರಾಯಗಳು, ಎರಡು ದೃಷ್ಟಿಗಳು, ಎರಡು ನಿಲುವುಗಳು, ಎರಡು ವಿಚಾರಗಳು ಒಂದಕ್ಕೊಂದು ಘರ್ಷಣೆ ಮಾಡತಕ್ಕಂತಹ ಹಲವಾರು ಸಂದರ್ಭಗಳು ಬರ್ತವೆ. ಈ ಎರಡು ವಿರುದ್ಧ ದಿಕ್ಕಿನಲ್ಲಿರತಕ್ಕಂತಹ ವಿಚಾರಗಳು ಯಾವುದು ಸರಿ, ಯಾವುದು ತಪ್ಪು, ಯಾವುದು ಧರ್ಮ, ಯಾವುದು ಅಧರ್ಮ ಅನ್ನೋದು ತಿಳಿಯದೇ ಇರತಕ್ಕಂತಹ ಪರಿಸ್ಥಿತಿಯಲ್ಲಿ ಗೀತೆಯ ಉಪದೇಶದ ಅಗತ್ಯ ಬೀಳುತ್ತೆ. ಇಲ್ಲಿಂದ ಮುಂದಕ್ಕೆ ನಿಜವಾದಂತಹ ಗೀತೆಯ ಉಪದೇಶ ಶುರುವಾಗುತ್ತೆ. ಇದು ಮನುಷ್ಯನ ಮನಸ್ಸಿನಲ್ಲಿ ನಡೆಯತಕ್ಕಂತಹ ಎರಡು ಸೈನ್ಯಗಳ ಮಧ್ಯದಲ್ಲಿ ಅನ್ನುವ. ಈಗ ಅರ್ಜುನನ ಒಳಗಡೆಯಲ್ಲಿಯೇ ಒಂದು ಯುದ್ಧ ನಡೀತಾ ಇದೆ. ತಾನು ಮಾಡುವುದು ಸರಿಯಾ, ತಾನು ಮಾಡುವುದು ತಪ್ಪಾ ಅಂತ ಹೇಳಿ ಎರಡು ಗಟ್ಟಿ ಅಭಿಪ್ರಾಯಗಳಿದ್ದಾವೆ. ಕೃಷ್ಣನದೊಂದು ಅಭಿಪ್ರಾಯ, ಅರ್ಜುನನದೊಂದು ಅಭಿಪ್ರಾಯ, ಎರಡೂ ವಿರುದ್ಧವಾಗಿರುತ್ತವೆ ಒಂದಕ್ಕೊಂದು. ಹೊರದೃಷ್ಟಿಯಲ್ಲಿ ನೋಡಿದರೆ ಎರಡೂ ಸರಿಯಾಗಿಯೇ ಇದೆಯೋ ಅಂತ ಅನಿಸುತ್ತೆ. ಆದರೆ ಅದನ್ನು ಒಳಹೊಕ್ಕು ತತ್ವತಃ, ತತ್ವತಃ ಅಂದರೆ ತತ್ ಅಂದರೆ ಅದು, ತತ್ವತಃ ಅಂದರೆ ಅದರ ಒಳಗಿನ ಅರ್ಥ, ನಿಜವಾದ ಅರ್ಥವನ್ನು ಹುಡುಕಿದಾಗ ನಮಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಗೊತ್ತಾಗೋದ್ರಿಂದ ಇಲ್ಲಿ ಸಾ ಇಲ್ಲಿ ಸಾಂಕೇತಿಕವಾಗಿ ಮತ್ತೊಮ್ಮೆ ವ್ಯಾಸರು ಸೇನೆಯೋರ್ ಉಭಯೋರ್ ಮಧ್ಯೆ ಅಂತ ಹೇಳಿ ಅರ್ಜುನನ ಒಳಗೆ ನಡೆಯತಕ್ಕಂತಹ ಸಂಘರ್ಷಕ್ಕೂ ಮತ್ತು ಯುದ್ಧದ ಸನ್ನಿವೇಶವನ್ನು ಎರಡನ್ನೂ ವರ್ಣನೆ ಮಾಡುವ ರೀತಿಯಲ್ಲಿ ಸೇನೆಯೋರ್ ಉಭಯೋರ್ ಮಧ್ಯೆ ಅಂತ ಹೇಳ್ತಾರೆ. ನಮ್ಮಲ್ಲೇ ಎಷ್ಟೋ ಬಾರಿ ಏನಾಗುತ್ತೆ, ನಾವು ಇದು ಮಾಡಬೇಕಾ ಅದು ಮಾಡಬೇಕಾ, ಇವ್ರ ಜೊತೆಯಲ್ಲಿ ಸೇರಬೇಕಾ ಅವ್ರ ಜೊತೆಯಲ್ಲಿ ಸೇರಬೇಕಾ, ಇದು ಸರಿನಾ ಅದು ಸರಿನಾ, ಈ ಕೆಲಸಕ್ಕೆ ಹೋಗೋದೋ ಆ ಕೆಲಸಕ್ಕೆ ಹೋಗೋದೋ, ಯಾವುದು ಲಾಭ ಯಾವುದು ನಷ್ಟ, ಬೇಕಾದಷ್ಟು ದ್ವಂದ್ವಗಳು ನಮ್ಮಲ್ಲಿ ಏರ್ಪಾಟಾದಾಗ ನಿಜವಾದ ಗೀತೆಯ ಅಗತ್ಯ. ಯಾಕೆ ಅಂದರೆ ಯಾವುದನ್ನು ಮಾಡಿದರೆ ನಿಜವಾದ ರೀತಿಯಲ್ಲಿ ನಮಗೆ ಫಲ ದೊರಕುತ್ತದೆ ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಆಗ ನಿಜವಾದ ಗೀತೆಯ ಅಗತ್ಯ ಬೀಳುತ್ತೆ ನಮಗೆ. ಹಾಗಾಗಿ ಸೇನೆಯೋರುಭಯೋರ್ ಮಧ್ಯೆ ವಿಷೀದಂತ ಮಿದಂ ವಚಃ, ಈ ಮಾತನ್ನು ಹೇಳಿದ ಕೃಷ್ಣ ಅಂತ ಹೇಳ್ತಾನೆ. ಅವನು ಹೇಳ್ತಾನೆ, ಅಶೋಚಾನನ್ನ ಶೋಚತ್ವಂ ಪ್ರಜ್ಞಾವಾಸಾಂಶ್ಚ ಭಾಷಸೆ ಗತಾಸು ನಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಃ. ಎಷ್ಟು ಸುಂದರವಾಗಿ. ಮತ್ತೆ ಅವನಿಗೆ ಏನೋ ಬೌನ್ಸರ್ ಹಾಕ್ತಾನೆ ಅನ್ನೋ ಥರ ಹೇಳ್ತಾನೆ. ಅವನು ಅಷ್ಟೊತ್ತು ಹೇಳಿದ್ದಕ್ಕೆ ಒಂದಕ್ಕೆ ಹೌದು ನೀನು ಯೋಚನೆ ಮಾಡಿದ್ದು ಸರಿ, ಹಾಗಲ್ಲ ಹೀಗೆ ಅಂತ ಕೂಡ ಹೇಳೋದಿಲ್ಲ. ಯಾವುದಕ್ಕೆ ಅಳಬಾರದೋ ಅದಕ್ಕೆ ಅಳ್ತೀಯ, ಯಾವುದನ್ನು ಯೋಚನೆ ಮಾಡಬಾರ್ದೋ ಅದನ್ನು ಯೋಚನೆ ಮಾಡ್ತೀಯ. ಆದರೆ ಪ್ರಜ್ಞಾವಾಸಾಂಶ್ಚ ಭಾಷಸೆ, ನೀನು ಪ್ರಜ್ಞಾವಂತನಂತೆ ಮಾತನಾಡ್ತೀಯ, ನಿನ್ನ ಮಾತು ಪ್ರಬುದ್ಧವಾಗಿದೆ, ನಿನ್ನ ಮಾತಿನಲ್ಲಿ ಅರ್ಥಗರ್ಭಿತವಾಗಿದೆ, ನಿನ್ನ ಮಾತು ಕರೆಕ್ಟಾಗಿಯೇ ಇದೆ. ಆದರೆ ಈ ಸರಿಯಾಗಿ ಮಾತನಾಡೋರು ಯಾವ ರೀತಿಯಲ್ಲಿ ಇರ್ತಾರೆ ಅಂತ ಅಂದರೆ, ಗತಾಸೂನು ಅಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಃ. ಯಾರು ಅಳಿದವರಿಗಾಗಿ ಅಥವಾ ಉಳಿದವರಿಗಾಗಲಿ, ಸತ್ತು ಹೋದವರಿಗಾಗಲಿ ಅಥವಾ ಬದುಕಿರುವವರಿಗಾಗಲಿ, ಉಸಿರು ಬಿಟ್ಟವರಿಗಾಗಲಿ ಉಸಿರಿದ್ದವರಿಗಾಗಲಿ ಪ್ರಜ್ಞಾವಂತನಾದಂತಹ ಪಂಡಿತನು ಯೋಚನೆ ಮಾಡುವುದಿಲ್ಲ, ಅಳುವುದಿಲ್ಲ ಅಂತಾನೆ. ಏನಕ್ಕೆ ಅಳಬೇಕು? ನಿಮ್ಮ ಭಾವನೆಗಳು ಅವರಲ್ಲಿ ಇರಬಾರದು ಅಂತ ಅಲ್ಲ, ಭಾವನೆಗಳಿರಬಹುದು, ಅಳುವ ಅಗತ್ಯ ಇಲ್ಲ. ಹತ್ತು ತಾನೇ ಏನು ಮಾಡ್ತೀವಿ? ಗೊಳೋ ಅಂತ ಹತ್ತು ಬಿಟ್ಟರೆ ಸತ್ತೋದವರು ಬರ್ತಾರೆಯೇ? ಇಲ್ಲ ಅಲ್ವಾ? ಹಾಗಾಗಿ ನಾವು ಯಾವ ಕಾರಣಕ್ಕೂ ಕೂಡ ನೀನು ಅಶೋಚ ನನ್ನ ಶೋಚಸ್ತು, ಏನನ್ನ ನೀನು ಯೋಚನೆ ಮಾಡಬಾರ್ದು, ಏನಕ್ಕೆ ಅಳಬಾರ್ದು, ಅದಕ್ಕೆ ಅಳ್ತಾ ಇದೀಯ. ಯಾವ ಕಾರಣಕ್ಕೂ ಹೋದವರಿಗೋಸ್ಕರವಾಗಲಿ ಅಥವಾ ಇರುವವರಿಗೋಸ್ಕರವಾಗಲಿ ಪಂಡಿತರಾದವರು ಬುದ್ಧಿವಂತರಾದವರು ಯೋಚನೆಯನ್ನು ಮಾಡೋದಿಲ್ಲ, ಅಳುವುದಿಲ್ಲ ಅಂತ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.